ಕೆಂಬಾವಿರೇಮಾಸ್ಟರ್ ಕೆಂಬಾವಿ ಮಾಸ್ಟರ್ ಇವರೇ ಕೊಟ್ಟ ರಾಜ್ಯೋತ್ವ ಪ್ರಶಿ ಹಿಂಪಡೆಯುವ ಕುರಿತು ನಾವು ಇಲಕಲ್ ನಗರದ ಹಾಗೂ ಇಲಕಲ್ ತಾಲೂಕಿನ ಪರವಾಗಿ ವಿವಿಧ ಸಂಘಟನೆಗಳು ಮತ್ತು ಸಾರ್ವಜನಿಕರು ಈ ಮೂಲಕ ತಮ್ಮಗಳಲ್ಲಿ ವಿನಂತಿಸುವುದೇನೆಂದರೆ ಶ್ರೀ ಶಿವಕುಮಾರ್ ಶೇಖಯ್ಯ ಕೆಂಬಾವಿರೇಮಠ ಕೆಂಬಾವಿ ಮಠ ಇವರು ಇಲಕಲ್ದವರಾಗಲಿ ಇಲ್ಲವೇ ಇಲಕಲ್ ತಾಲೂಕಿನವರಾಗಲಿ ಅಲ್ಲ ಎಂಬುದಕ್ಕೆ ನಾವುಗಳೇ ಇವರು ಕೊಪ್ಪಳ ಜಿಲ್ಲೆಯ ಕುಸ್ತಿ ತಾಲೂಕಿನ ಅನಂತ ಸಾಗರದ ಊರಿನವರು ಆ ಊರಿನವರು ಅನ್ನುವುದಕ್ಕೆ ಈ ಕೆಲ ದಾಖಲೆಗಳು ಈ ಕೈನಂತಿವೆ ಒಂದು ಭಾರತ ಚುನಾವಣಾ ಆಯೋಗದ ಗುರುತಿನ ಚೀಟಿ ಅದರಲ್ಲಿಯ ಎಫಿಕ್ ಸಂಖ್ಯೆ ಇಷ್ಟಿರುತ್ತದೆ ಇದು ಕುಸ್ಲಿ ವಿಧಾನಸಭೆ ಕ್ಷೇತ್ರ ನಂಬರ್ ಅರವತ್ತು ಇದೆ ಅದರ ಪ್ರತಿಯನ್ನು ಲಗತ್ತಿಸಿದೆ ಆನ್ಲೈನ್ ಓಟಲ್ ಇನ್ಫಾರ್ಮೇಷನ್ ಇದರ ಪ್ರಕಾರ ಸಂಸದೀಯ ಕ್ಷೇತ್ರ ಎಂಟು ಕಪ್ಪಳ ಇದೆ ಇದರ ಪ್ರತಿಯನ್ನು ಲಗತ್ತಿಸಿದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನೇಮಿತ ಅನಂತಸಾಗರ್ ತಾಲೂಕು ಕುಶ್ಲಿ ಜಿಲ್ಲಾ ಕಪ್ಪಳ ಇದರಲ್ಲಿ ಸಾಲಗಾರರ ಹಿಂದುಳಿದ ವರ್ಗ ಆ ಕ್ಷೇತ್ರದಿಂದ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಅವಧಿ ಆಡಳಿತ ಮಂಡಳಿಯ ಚುನಾವಣೆಗೆ ಸ್ಪರ್ಧಿಸುತ್ತಾರೆ ಇದು ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಕಲಂ ಇಪ್ಪತ್ತೆಂಟು ಎ ಈ ಆಡಳಿತ ಮಂಡಳಿಯ ಸಂಖ್ಯೆ ಏಳು ಇದ್ದು ಈ ಪೈಕಿ ಚುನಾವಣೆ ಮೂಲಕ ಆಯ್ಕೆ ಮಾಡುವುದರ ಏಳು ಸ್ಥಾನಗಳು ಇರುತ್ತದೆ ರಿಟರ್ನಿಂಗ್ ಆಫೀಸರ್ ಬಾರ್ ಸಹಾಯಕ ರಿಟರ್ನಿಂಗ್ ಅಧಿಕಾರಿ ಕೊಪ್ಪಳ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಅನಂತ ಸಾಗರ್ ತಾಲೂಕು ಕೃಷಿ ಜಿಲ್ಲಾ ಕೊಪ್ಪಳದವರು ಸಾಕ್ಷಿಗಳಂತ ಪರಿಗಣಿಸಿ ಇವರಿಂದ ಎಲ್ಲ ದಾಖಲೆಗಳನ್ನು ತರಿಸಿಕೊಂಡು ಪರಿಶೀಲಿಸಬೇಕು ಇವರಿಗೆ ಈ ಚುನಾವಣೆಯಲ್ಲಿ ಸಹಕಾರ ಸಂಘದ ಚುನಾವಣಾ ಪ್ರಾಧಿಕಾರದಿಂದ ನಿಗದಿಪಡಿಸಿದ ಹಂಚಿಕೆ ಮಾಡಿದ್ದು ಅದು ಕ್ಯಾಮ್ರಾ ಈ ಹಂಚಿಕೆಗೆ ಒಪ್ಪಿಗೆ ನೀಡಿ ರಿಟರ್ನಿಂಗ್ ಅಧಿಕಾರಿ ನಿರ್ಧಾರ ಅಂತಿಮಕ್ಕೆ ಈ ಚಿಹ್ನೆಯನ್ನು ಪಡೆದಿರುತ್ತಾರೆ ಉಮೇದುವಾರರಾಗಿ ನಾಮಪತ್ರ ಸಲ್ಲಿಸಿರುತ್ತಾರೆ ಅದರಲ್ಲಿ ಇವರ ನಾಮಪತ್ರಕ್ಕೆ ಸೂಚಕರು ಇರುತ್ತಾರೆ ಅವರನ್ನು ಸಹ ಸಾಕ್ಷಿದಾರರಾಗಿ ಪರಿಗಣಿಸಬೇಕು ನಾಮಪತ್ರದೊಂದಿಗೆ ಠೇವಣಿಯಾಗಿ ಸಂಘದಲ್ಲಿ ಜಮಾ ಮಾಡಿರುತ್ತಾರೆ ಈ ಪಾವತಿಯನ್ನು ನಾಮಪತ್ರದೊಂದಿಗೆ ಲಗತ್ತಿಸಿದ್ದು ಕಾರಣ ಅದನ್ನು ಸಾಕ್ಷಿಯಾಗಿ ಪರಿಗಣಿಸಬೇಕು ಕರ್ನಾಟಕ ಸಹಕಾರ ಸಂಘಗಳ ನೇಮ ಹತ್ತೊಂಬತ್ತು ಅರವತ್ತರ ನೇಮ ಹದಿನಾಲ್ಕು ಎ ಮೇರೆಗೆ ಒಬ್ಬ ಉಮೇದುದಾರರು ಒಂದೇ ಮತಕ್ಷೇತ್ರದಿಂದ ಸ್ಪರ್ಧಿಸಿರುತ್ತಾರೆ ಕರ್ನಾಟಕ ಸಹಕಾರ ಸಂಘಗಳ ನೇಮ ಹದಿನಾಲ್ಕು ಬೀದರ್ ಮೇರೆಗೆ ಉಮೇದುವಾರಿಕೆ ಹಾಗೂ ನಾಮನಿರ್ದೇಶನ ಪತ್ರಗಳ ಪರಿಶೀಲನಾ ವೇಳೆಯಲ್ಲಿ ಅಭ್ಯರ್ಥಿಗಳು ಹಾಗೂ ಸೂಚಕರು ಹಾಜರಿದ್ದರು ಅಂತ ನಮಗೆ ಖಚಿತವಾದ ಮಾಹಿತಿ ಇದೆ ನಿರ್ದೇಶಕ ಮಂಡಳಿಗೆ ಆಯ್ಕೆಯಾಗಬೇಕಾದಲ್ಲಿ ಸಹಕಾರ ಸಂಘಗಳ ಕಾಯ್ದೆ ನಿಯಮ ಮತ್ತು ಮಹಿಳಾ ಪ್ರಕಾರ ಅಗತ್ಯವಾಗಿರಬೇಕಾದ ಆರೋಗ್ಯಗಳನ್ನು ಹೊಂದಿರಬೇಕಾಗುತ್ತದೆ ಅವುಗಳನ್ನು ಸಹಿತ ಸಾಕ್ಷಿಗಳಾಗಿ ಪ್ರಕಟಿಸಬೇಕು ಸಂಘದ ನೋಟಿಸ್ ಬೋರ್ಡ್ ಮೇಲೆ ಪ್ರದರ್ಶಿಸಿದ್ದಾರೆ ಅಲ್ಲಿದ್ದವರಿಂದಲೂ ಮಾಹಿತಿಯನ್ನು ತರಿಸಿಕೊಳ್ಳಬೇಕು ಸಹ ಕರ್ನಾಟಕ ಸಹಕಾರ ಸಂಘಗಳ ಮೂರು ಎ ಅನ್ವಯ ಸಂಘದಿಂದ ನೀಡಿದ ಗುರುತಿನ ಚೀಟಿ ಕಾರ್ಡ್ ಐಡೆಂಟಿ ಕಾರ್ಡ್ ಮತದಾನಕ್ಕೆ ಕಡ್ಡಾಯವಿದೆ ಇದನ್ನು ಇವರಿಂದ ಪಡೆದುಕೊಂಡು ಸಾಕ್ಷಿಯಾಗಿ ಪ್ರಕಟಿಸಬೇಕು ಕರ್ನಾಟಕ ಸಹಕಾರ ಸಂಘಗಳ ನಿಯಮ ಹದ್ನಾಕು ಓ ಒಂದರ ಅನ್ವಯ ಮತದಾನಗಳನ್ನು ಮತದಾನ ಕೇಂದ್ರದಲ್ಲಿ ಸ್ಥಾಪಿಸಿರುವ ಕೌಂಟರ್ನಲ್ಲಿ ವಿಟರ್ ರಿಜಿಸ್ಟರ್ ಸಹಿ ಮಾಡಿ ಗುರುತಿನ ಚೀಟಿಯನ್ನು ಪಡೆಯತಕ್ಕದ್ದು ಮತದಾನದ ಸಮಯದಲ್ಲಿ ಮತಗಟ್ಟೆಯಲ್ಲಿ ಗುರುತಿನ ಚೀಟಿಯನ್ನು ಆಧಾರಪಡಿಸಲಾಗ ಮತದಾನಕ್ಕೆ ಅವಕಾಶ ಇದೆ ಇದು ಸಹಿತ ಸಾಕ್ಷಿಯಾಗಿ ಪರಿಗಣಿಸಬೇಕು ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಸಹಕಾರಿ ಇಲಾಖೆ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಅಗತ್ಯ ವಹಿಸಿರುವ ಆದೇಶ ಸುತ್ತ ಪಾಲಿಸಬೇಕು ಇವುಗಳನ್ನು ಸಾಕ್ಷಿಯಾಗ ಪರಿಗಣಿಸಬೇಕು ಚುನಾವಣಾ ಏಜೆಂಟರ ನೇಮಕ ಫಲಿತಾಂಶ ಮತ್ತು ಚುನಾವಣೆ ಖರ್ಚು ವೆಬ್ಸಟ್ ದಾಖಲೆಗಳು ಹತ್ತೊಂಬತ್ತು ನೂರ ಅರವತ್ತೊಂದರ ಚುನಾವಣಾ ನಿಯಮ ಕಲಂ ತೊಂಬತ್ತ್ಮೂರು ಎರಡು ಎ ಚುನಾವಣೆಗೆ ಸಂಬಂಧಿಸಿದ ದಾಖಲೆಗಳನ್ನು ಸಾಕ್ಷ್ಯಗಳಾಗಿ ಪರಿಗಣಿಸಬೇಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನೇಮಿತ ಅನಂತಸಾಗರ್ ತಾಲೂಕು ಕೃಷಿ ಜಿಲ್ಲಾ ಕೊಪ್ಪಳ ಇಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರವರೆಗೆ ಚುನಾವಣೆಗೆ ಸ್ಪರ್ಧಿಸಿರುವ ಸಾಲಗಾರ ಹಿಂದುಳಿದ ವರ್ಗ ಕ್ಷೇತ್ರದಿಂದ ಒಟ್ಟು ಎರಡು ಜನ ಪರಿಶಿಷ್ಟ ಜಾತಿ ಸಿ ಸಾಲಗಾರರ ಕ್ಷೇತ್ರ ಎರಡು ಜನ ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಹದಿನೈದು ಜನ ಒಟ್ಟು ಹದಿನೈದು ಜನ ಸ್ಪರ್ಧಿಸಿರುತ್ತಾರೆ ಈ ಎಲ್ಲ ಕ್ಷೇತ್ರಗಳಿಂದ ಒಟ್ಟು ಹದಿನೈದು ಜನ ಸ್ಪರ್ಧಿಸಿದ್ದು ಅದರಲ್ಲಿ ಇವರನ್ನು ಇವರು ಒಬ್ಬರನ್ನು ಹೊರತುಪಡಿಸಿದರೆ ಉಳಿದ ಹದ್ನಾಲ್ಕು ಜನರನ್ನು ಪ್ರತ್ಯಕ್ಷ ಸಾಕ್ಷಿಗಳಂತ ಪರಿಗಣಿಸಬೇಕು ಇವರ ಮಾದರಿ ಮತಪತ್ರ ನಮೂನೆಗಳನ್ನು ಮುದ್ರಿಸಿರುವ ಅಣು ಪ್ರಿಂಟರ್ ಅನಂತ ಸಾಗರ ಇವರ ಮೊಬೈಲ್ ಸಂಖ್ಯೆ ಇವರನ್ನು ಸಾಕ್ಷಿಯಾಗಿ ಪ್ರಕಟಿಸಬೇಕು ಮಾದರಿ ಮತಪತ್ರ ನಮೂನೆಯನ್ನು ಪ್ರಕಟಣೆಯನ್ನು ಮಾಡಿಸಿರುವ ಅನಂತ ಸಾಗರ್ದ ಎಲ್ಲ ಗುರು ಹಿರಿಯರು ಹಾಗೂ ರೈತ ಬಾಂಧವರು ನನ್ನ ಪ್ರೀತಿ ಮತದಾರ ಬಾಂಧವತ್ತ ಹಾಕಿಸಿದ್ದು ಅವುಗಳನ್ನು ಸ್ವಲ್ಪ ಸಾಕ್ಷಿಯಾಗಿ ಪ್ರಕಟಿಸಬೇಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅನಂತಸಾಗರ್ ತಾಲೂಕಾ ಕೃಷಿ ಜಿಲ್ಲಾ ಕೊಪ್ಪಳ ಇದರ ಸಿಬ್ಬಂದಿಗಳು ಕಾರ್ಯದರ್ಶಿ ರಿಟರ್ನಿಂಗ್ ಆಫೀಸರ್ ಸಹಕಾರಿ ಇಲಾಖೆ ಅಧಿಕಾರಿಗಳು ಪೊಲೀಸ್ ಠಾಣೆ ಅನಂತಸಾಗರ್ ಚುನಾವಣೆ ದಿನ ಹಾಜರಿದ್ದ ಸಿಬ್ಬಂದಿಗಳು ಷೇರುದಾರರು ಈ ಸಂಘ ಬರುವ ಊರಿನ ಗ್ರಾಮ ಪಂಚಾಯಿತದ ಅಧ್ಯಕ್ಷ ಉಪಾಧ್ಯಕ್ಷರು ಸದಸ್ಯರುಗಳು ಎಲ್ಲರನ್ನು ಸಾಕ್ಷಿಗಳಾಗಿ ಪರಿಗಣಿಸಬೇಕು ಶ್ರೀ ಶಿವಕುಮಾರ್ ಕೆಂಬಾವೇಲೆ ಮತ್ತು ಅಣ್ ಸಾಗರದಲ್ಲಿಯೇ ಪಡಿತರ ಕಾರ್ಡನ್ನು ಹೊಂದಿರುತ್ತಾರೆ ಹಾಗೂ ಅಲ್ಲೇದೇ ಆಧಾರ್ ಕಾರ್ಡ್ಗಳನ್ನು ಹೊಂದಿರುತ್ತಾರೆ ಇವುಗಳನ್ನು ಸಹಿತ ಇವರು ಹೊಂದಿರುತ್ತಾರೆ ಕಾರ್ಡ್ ಪರಿಶೀಲಿಸಬೇಕು ಇಲಕಲದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಗಳು ಮಹೋತ್ಸವದಿಂದ ನಯವಂಚನೆಯಿಂದ ನಂಬಿಕೆ ದ್ರೋಹದಿಂದ ಇಲಕಲ್ ಹಾಗೂ ಇಲಕಲ್ ತಾಲೂಕಿನ ಪತ್ರಿಕಾ ಮಾಧ್ಯಮದವರನ್ನು ವಂಚಿಸಿ ಹಕ್ಕು ಚುಚ್ಚಿ ಮಾಡಿ ಹಕ್ಕುಗಳನ್ನು ಮೊಟಕುಗೊಳಿಸಿ ಇವರು ನಿಮಗೆ ಸುಳ್ಳು ಹಾಗೂ ತಪ್ಪು ಮಾಹಿತಿಯನ್ನು ನೀಡಿ ನಮ್ಮ ತಾಲೂಕಿನ ಅರ್ಹರಿಗೆ ಸಿಗಬೇಕಾದ ಪ್ರಶಸ್ತಿಯ ಗೌರವಕ್ಕೆ ಇವರು ಕಪ್ಪು ಮಸಿಯನ್ನು ಬಳಸಿರುತ್ತಾರೆ ಕಾರಣ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕು ಹಾಗೂ ನಮ್ಮ ತಾಲೂಕಿನಿಂದ ನೀಡಿದ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಹಿಂಪಡೆಯಬೇಕು ಆ ಪ್ರಶಸ್ತಿಯನ್ನು ನಮ್ಮ ಇಳಕಲ್ಲದವರಾಗಲಿ ಇಲಕಲ್ ತಾಲೂಕಿನವರಾಗಲಿ ಕಾರ್ಯರಿಗೆ ಆ ಪ್ರಶಸ್ತಿಯನ್ನು ನೀಡಿ ಅದರ ಗೌರವಕ್ಕೆ ಇನ್ನಷ್ಟು ಮೆರಗನ್ನು ಹೆಚ್ಚಿಸಬೇಕು ಇವರು ಸುಳ್ಳನ್ನು ವೈಭವೀಕರಿಸಿ ಸತ್ಯ ಸಂಗತಿಗಳನ್ನು ಹಾಗೂ ವಾಸ್ತವ ಪರಿಸ್ಥಿತಿಯನ್ನು ಮುಚ್ಚಿಟ್ಟು ಸುಳ್ಳನ್ನೇ ಸತ್ಯವೆಂಬಂತೆ ಬಿಂಬಿಸಿ ಸಮಾಜಕ್ಕೆ ತೋರಿಸಿರುವುದು ಇವರ ಕಪಟತನದ ತನದ ಗುಂಡು ತನಕ್ಕೆ ನಾಟಕಕ್ಕೆ ತನ್ನಲ್ಲಿಯ ಪ್ರಶಸ್ತಿಯನ್ನು ಪಡೆದುಕೊಳ್ಳುವುದು ಬಟ್ ಪತ್ರ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪತ್ರವೇ ಸಾಕ್ಷಿ ಇದನ್ನು ಸಹಿತ ಪರಿಗಣಿಸಬೇಕು ಈ ಪತ್ರದಲ್ಲಿ ಶಿವಕುಮಾರ್ ಕೆಂಬಾವಿ ಹಿರೇಮಠ ತಂದೆ ಶೇಖರಯ್ಯ ಸಾಕೆ ನಿರ್ಕಲ್ ಜಿಲ್ಲಾ ಬಾಲಕೋಟ್ ನಾನು ಸುಮಾರು ವರ್ಷದಿಂದ ಕೆಲಸ ಮಾಡುತ್ತಿದ್ದು ರಾಜ್ಯೋತ್ಸವ ಪ್ರಶಸ್ತಿಗೆ ಪ್ರಗತಿಸಬೇಕು ಅಂತ ಲಿಖಿತವಾಗಿ ಸುಳ್ಳು ಹೇಳಿಕೆ ನೀಡಿ ಅದನ್ನೇ ವೈಭವೀಕರಿಸಿ ಪತ್ರ ಕೊಟ್ಟಿದ್ದವೇ ಯಾರೋ ಒಂದು ದೃಶ್ಯಾವಳಿಗಳನ್ನು ತನ್ನ ಮೊಬೈಲ್ಗೆ ಹಾಕಿಕೊಂಡು ತಾನೇ ಚಿತ್ರೀಕರಣ ಮಾಡಿದ ರೀತಿ ವರದಿಯನ್ನು ಮಾಡುವುದು ಇವರಿಗೆ ರೂಢಿಯಾಗಿದೆ ಒಂದು ವೇಳೆ ಇಲ್ಲೇ ಇವರು ವಾಸಿಸುತ್ತಿದ್ದರೆ ಹಾಗೂ ಸ್ವಂತ ಊರು ಇದಾಗಿದ್ದರೆ ಪ್ರಾಥಮಿಕ ಕೃಷಿ ಪಟ್ಟಿ ಸಹಕಾರ ಸಂಘ ನೇಮಿತ ಅನಂತಸಾಗರ್ ತಾಲೂಕು ಕೃಷಿ ಜಿಲ್ಲಾ ಕೊಪ್ಪಳ ಇಲ್ಲಿ ಒಮ್ಮೆ ಒಮ್ಮೆ ಏಕಾಏಕಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಬರುತ್ತದೆಯೇ ಇವರ ಇನ್ನಷ್ಟು ದಾಖಲೆಗಳು ಸಹಿತ ಅನಂತಸಾಗರ್ ತಾಲೂಕು ಕೃಷಿ ಜಿಲ್ಲಾ ಕೊಪ್ಪಳದಲ್ಲಿ ಸಿಗುತ್ತವೆ ಎಲ್ಲ ಆಯಾಮಗಳಲ್ಲಿ ಪರಿಶೀಲಿಸಿ ತನಿಖೆ ಮಾಡಿ ಇವರೊಬ್ಬ ವರದಿಗಾರ ಅಲ್ಲದಿದ್ದರೂ ಸಹಿತ ಸಾರ್ವಜನಿಕರಿಗೆ ಅಧಿಕಾರಿಗಳಿಗೆ ಸಮಾಜಕ್ಕೆ ಪತ್ರಕರ್ತರ ಮುಖಾಡಾಗಿ ಎಲ್ಲರನ್ನು ಬ್ಲಾಕ್ ಮೇಲ್ ಮಾಡುತ್ತಾ ತಾನು ಆಡಿದ್ಯ ಆಟ ಉಳಿದ ಲಕ್ಕಿ ಎಂಬಂತೆ ಅಂಗಿಸುತ್ತ ವರ್ತಿಸುತ್ತಾನೆ ಅಲ್ಲದೆ ಸಾರ್ವಜನಿಕರಿಗೆ ಭಯಭೀತಗೊಳಿಸಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುತ್ತೇನೆ ಅಂತ ಎದುರಿಸುತ್ತಾನೆ ಕಾರಣ ಇವರ ಮೇಲೆ ರಾಜ್ಯ ಪ್ರಶಸ್ತಿಯನ್ನು ಹಿಂಪಡೆ ಆದೇಶ ಓಡಿಸಿ ಅವು ಏನಾದರೂ ನಾವೇನು ಸುಳ್ಳು ದಾಖಲೆ ಕೊಟ್ಟಿದ್ದೀವಿ ಅಂದ್ರೆ ನನ್ನ ಗೊತ್ತಿಲ್ಲ ಸೋಡ್ರಿ ಅದಕ್ಕೆ ನಿಧಿ ಇಲ್ಲ ಠಠಠ <inaudible> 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 ಯಾಕಂದ್ರೆ ಸಾಹೇಬ್ರ ನಮ್ಮ ತಾಲೂಕಿನವ್ರಿಗೆ ನಿಜವಾದ ಪತ್ರಕರ್ತರು ಸಿಗ್ಲಿ ಅನ್ನೋದು ನಮ್ದು ಅಭಿಲಾಷೆ ಐತಿ ಈಗ ಇದು ನಮ್ಮ ತಾಲೂಕಿನ ಒಂದ್ ವೇಳೆ ಅನಂತ ಸಾಗರ್ ನಮ್ಮ ತಾಲೂಕ ಬರ್ತಿದ್ರೆ ಘೋಷಣೆ ಮಾಡಿಬಿಡ್ರಿ ಅಲ್ಲ ಸರ್ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಹಗಲಿ ರಾತ್ರಿ ಹನ್ನೆರಡನ ಏನೋ ಒಂದು ಗಡಿನ ಆಗ್ಯತಪ್ಪ ಅಂತಂದ್ರೆ ರಾತ್ರಿ ಹನ್ನೆರಡು ಹಳ್ಳಿ ಒಂದ್ ಹಳ್ಳಿ ರಾತ್ರಿ ಓಡಿ ಬಂದ್ ಕೆಟ್ಟ ಎಲ್ಲ ವರದಿ ಮಾಡ್ತಾರ ಅಂತರ್ ಬಿಟ್ಟು ನಮ್ಮ ತಾಲೂಕ್ ಮೇಲೆ ಬಂದ್ ನೀವು ಇನ್ನೊಂದು ತಾಲೂಕಿನವ್ರಿಗೆ ಈಗ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರಪ್ಪ ಅಂದ್ರೆ ಯಾಕಂದ್ರೆ ಸರಿ ಅಂತ ಉಂಟು ಈಗ ನಮ್ಮ ಕೊಟ್ಟು ಹೋಗ್ತಾರ ಕ್ಷಣ ನೀವು ಏನ್ ಒಂದ್ ವಾರ ತಗೊಂತಿರೋ ಮೂರ್ ದಿವಸ ಕೊಟ್ಟಿದ್ರಿ ಮೂರ್ ದಿವಸ ಮಾಡಬೇಕು ಯಾಕಂದ್ರೆ ವಿಶೇಷ ಸಿಬ್ಬಂದಿಯನ್ನ ನಿಮಸ್ರಿ ಯಾವ್ರಿಗೆ ನಮ್ಗ ಅದು ಮತ್ ತಾವು ಪ್ಯಾಸೆಂಜರ್ ಕೇಸ್ ಮಾಡ್ಬಿಟ್ರಿ ಸಾನ್ರಿ ಸಹ ನಾಲ್ಕೈದು ಈಗ ತಕ್ಷಣ ಒಂದ್ ಸರ್ ತಾಲೂಕು ದಂಡಾಧಿಕಾರಿಗಳು ಸಹಿತ ಇದ್ರಿ ದಯವಿಟ್ಟು ಕಾನೂನು ಮೂಲಕ ಮತ್ತು ರಬ್ಬರ್ ಇಲಾಸ್ಟಿಕ್ ಎಳಿಬೇಡ್ರಿ ಸರ್ ವಿನಂತಿ ಐತಿ ಯಾಕಂದ್ರೆ ತಾವು ಆಯ್ಕೆ ಸಮಿತಿ ಪದಾಧಿಕಾರಿಗಳಂದ್ರೆ ಮತ್ತು ಅವ್ರಿಗೆ ಏನಾದ್ರು ಗೋಷ್ಠಿ ತಾಲೂಕು ಅವ್ರು ನಿಮ್ಸಿರಾ ಹೆಂಗೆ ಅದು ವಿವರ ಕೇಳಿರಿ ಮತ್ತು ನಮ್ಗೆ ಯಾಕೆ ಕೊಪ್ಪಳ ಜಿಲ್ಲಾದವ್ರು ನಿಮಿಸಿದ್ದೆ ಅವ್ರು ಅನುಸಾಗ ನಿಮಿಸಿದ್ರು ಆಯ್ಕೆ ಬಿಡಿದ್ದು ತಪ್ಪಿಲ್ಲ ಅದಕ್ಕೆ ದಯವಿಟ್ಟು ಇಲ್ಲೇ ಸ್ಥಳೀಯರಾದ್ರೆ ನಾಲ್ಕೈದು ದಿವ್ಸ ಬೇಕಾಗೋದಿಲ್ಲ ನೀವು ಈ ಸದ್ದ ಅದೇ ಫೋನ್ ಮಾಡಿ ಸದ್ದು ಬರಬೇಕು ಇಲ್ಲ ಅವ್ರನ್ನೂ ಸೇರಿಸಿ ತಮ್ಮನ್ನು ಸೇರಿಸಿ ನಮ್ಮ ಮತ್ತು ಕ್ರಿಮಿನಲ್ ಕೇಸ್ ಮತ್ತೆ ಅದರ ಇದಕ್ಕೆ ಆಕ್ಟಿವಿಟೀಸ್ ಮಾಡಿಸ್ಬೇಕ್ರಿ ಸರ್ ದಯವಿಟ್ಟು ಮುಂದುವರ್ಸಬೇಕ್ರಿ ಈಗ ಈ ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ಸಂಬಂಧಪಟ್ಟಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಎಲ್ಲರಿಗೂ ನಾವು ಕೊಟ್ಟಿದ್ದೀವಿ ಯಾಕಂದರೆ ಈಗ ಇದು ಒಂದು ವೇಳೆ ನೀವು ವಿಳಂಬ ಮಾಡೋಕತ್ತಿರ ಇದು ಒಂದು ಅತ್ಯಂತ